ಲೋಕಸಭೆಯ ಕಲಾಪ ಇಂದು ಬೆಳಗ್ಗೆ ಆರಂಭವಾಗುತ್ತಿದ್ದಂತೆಯೇ ಸ್ಪೀಕರ್ ಓಂ ಬಿರ್ಲಾ ಅವರು ಪ್ರಶ್ನೋತ್ತರ ಕಲಾಪವನ್ನು ಕೈಗೆತ್ತಿಕೊಂಡರು. ರೈಲ್ವೆ ನಿಲ್ದಾಣಗಳ ಆಧುನೀಕರಣದ ಕುರಿತ ಪ್ರಶ್ನೆಗೆ ಉತ್ತರ ನೀಡಿದ ಕೇಂದ್ರ ರೈಲ್ವೆ ಸಚಿವ ಅಶ್ವಿನಿ ವೈಷ್ಣವ್ ಅವರು, ಕಳೆದ 11 ವರ್ಷಗಳಲ್ಲಿ ರೈಲ್ವೆ ಕ್ಷೇತ್ರದಲ್ಲಿ ಅಗಾಧ ಪ್ರಗತಿಯಾಗಿದೆ. ಅಮೃತ್ ಭಾರತ್ ಸ್ಟೇಷನ್ ಯೋಜನೆಯಡಿಯಲ್ಲಿ ಭಾರತದ ರೈಲ್ವೆ ನಿಲ್ದಾಣಗಳನ್ನು ಆಧುನಿಕ ವಿಶ್ವದರ್ಜೆಯ ಸೌಲಭ್ಯಗಳಾಗಿ ಅಭಿವೃದ್ಧಿಪಡಿಸುವ ಮತ್ತು ಪುನರ್ನಿರ್ಮಾಣ ಮಾಡುವ ಗುರಿಯನ್ನು ಹೊಂದಲಾಗಿದೆ. ಪ್ರಯಾಣಿಕರ ಅನುಭವವನ್ನು ಸುಧಾರಿಸುವುದು, ಸ್ವಚ್ಛತೆ ಹೆಚ್ಚಿಸುವುದು ಮತ್ತು ವಿವಿಧ ಸಾರಿಗೆಗಳೊಂದಿಗೆ ಸುಲಭ ಸಂಪರ್ಕ ಕಲ್ಪಿಸುವ ನಿಟ್ಟಿನಲ್ಲಿ ಇದಾಗಲೇ ಬಹುತೇಕ ಕಾರ್ಯಗಳು ಪೂರ್ಣಗೊಂಡಿವೆ ಎಂದು ಹೇಳಿದರು. ಅಮೃತ್ ಭಾರತ್ ಸ್ಟೇಷನ್ ಯೋಜನೆಯಡಿಯಲ್ಲಿ ಇದಾಗಲೇ ದೇಶಾದ್ಯಂತ ಸುಮಾರು 1275 ನಿಲ್ದಾಣಗಳನ್ನು ಹಂತ ಹಂತವಾಗಿ ಆಧುನೀಕರಿಸಲಾಗುತ್ತಿದೆ ಎಂದು ಸಚಿವ ಅಶ್ವಿನಿ ವೈಷ್ಣವ್ ವಿವರಿಸಿದರು. ಮುಂದಿನ 50 ವರ್ಷಗಳನ್ನು ಗಮನದಲ್ಲಿ ಇರಿಸಿಕೊಂಡು ಕಾರ್ಯಯೋಜನೆಗಳನ್ನು ರೂಪಿಸಲಾಗುತ್ತಿದೆ. ರೈಲ್ವೆ ನಿಲ್ದಾಣಗಳನ್ನು ದಿವ್ಯಾಂಗ ಸ್ನೇಹಿ ಮಾಡಲಾಗುತ್ತಿದೆ. ಬಸ್, ಮೆಟ್ರೋ ಮುಂತಾದ ಇತರ ಸಾರಿಗೆಗಳೊಂದಿಗೆ ನಿಲ್ದಾಣಗಳನ್ನು ಸಂಪರ್ಕಿಸುವ ವ್ಯವಸ್ಥೆ ಕಲ್ಪಿಸಲಾಗುತ್ತಿದೆ. ಆಧುನಿಕ ಕಾಯುವಿಕೆ ಸ್ಥಳಗಳು, ಸುಧಾರಿತ ಟಿಕೆಟಿಂಗ್ ವ್ಯವಸ್ಥೆಗಳು, ಸ್ವಚ್ಛ ವಿಶ್ರಾಂತಿ ಕೊಠಡಿಗಳು ಇದರಲ್ಲಿ ಸೇರಿವೆ ಎಂದು ತಿಳಿಸಿದರು.
इंपॉर्टेंस देना, कैसे दोनों साइड सके रखना, कंप्लीट कई जगह पैसेंजर हॉल जैसे 12 मीटर के जो FOBs बने हैं, वो देख के लगता है कि वाकई एक देश में स्टेशंस के और पैसेंजर्स के पॉइंट ऑफ व्यू से एक नई पहल की गई है।
ಕಲ್ಲಿದ್ದಲು ಅನಿಲೀಕರಣ ಮಿಷನ್ ಕುರಿತ ಚರ್ಚೆಯಲ್ಲಿ
एक्सेस टू स्टेशन पे बहुत ध्यान दिया गया है, पार्किंग एरियाज को कैसे डेवलप करें उसका ध्यान दिया गया है। और माननीय अध्यक्ष जी, एक बहुत अच्छी जिसका बेनिफिट मिला इस हाल ही छठ और दिवाली के समय में पैसेंजर्स के लिए एक बड़ा होल्डिंग एरिया स्टेशन के बाहर बनाया गया। उसकी शुरुआत न्यू दिल्ली स्टेशन से की गई थी। उसके बाद में कई करीब करीब 50-60 स्टेशन पे होल्डिंग एरिया बनाया गया, जिससे कि पैसेंजर्स आए, भीड़ भाड़ न रहे और बहुत आराम से अंदर जा सके। बहुत सिंसियर एफर्ट किए जा रहे हैं माननीय अध्यक्ष जी स्टेशनों के पुनर्निर्माण के लिए।
पावर प्लांट पर देते हैं।
ಕಲ್ಲಿದ್ದಲು ಅನಿಲೀಕರಣ ಮಿಷನ್ ಕುರಿತ ಚರ್ಚೆಯಲ್ಲಿ ಈ ಯೋಜನೆಯ ಕುರಿತು ಕೇಳಿದ ಪ್ರಶ್ನೆಯೊಂದಕ್ಕೆ ಉತ್ತರಿಸಿದ ಕೇಂದ್ರ ಕಲ್ಲಿದ್ದಲು ಮತ್ತು ಗಣಿ ಖಾತೆ ರಾಜ್ಯ ಸಚಿವ ಸತೀಶ್ ಚಂದ್ರ ದುಬೆ, ಈ ಯೋಜನೆ ಅಡಿಯಲ್ಲಿ 100 ಮಿಲಿಯನ್ ಟನ್ ಕಲ್ಲಿದ್ದಲು ಅನಿಲೀಕರಣದ ಗುರಿಯನ್ನು ಹೊಂದಲಾಗಿದೆ. ಕಲ್ಲಿದ್ದಲು ಕ್ಷೇತ್ರದಲ್ಲಿ 2030ರ ವೇಳೆಗೆ ಭಾರತವು ಆತ್ಮನಿರ್ಭರತೆಯನ್ನು ಸಾಧಿಸುವ ಗುರಿಯನ್ನು ಹೊಂದಲಾಗಿದ್ದು, ಈ ನಿಟ್ಟಿನಲ್ಲಿ ಕೆಲಸ ನಡೆಯುತ್ತಿದೆ ಎಂದು ಹೇಳಿದರು. ಕಲ್ಲಿದ್ದಲನ್ನು ಸಿಂಥೆಟಿಕ್ ಗ್ಯಾಸ್ ಆಗಿ ಪರಿವರ್ತಿಸಿ ಶುದ್ಧ ಇಂಧನ, ಯೂರಿಯಾ ಮತ್ತು ಉಕ್ಕು ಉತ್ಪಾದನೆಗೆ ಬಳಸುವುದು ಈ ಯೋಜನೆಯ ಮುಖ್ಯ ಉದ್ದೇಶವಾಗಿದೆ. ಈ ಯೋಜನೆಯು ಪರಿಸರ ಸ್ನೇಹಿಯಾಗಿದೆ ಎಂದು ವಿವರಣೆ ನೀಡಿದರು. ಕಲ್ಲಿದ್ದಲು ಸಚಿವಾಲಯವು ಈ ಗುರಿ ಸಾಧಿಸಲು ನೀತಿಗಳನ್ನು ರೂಪಿಸಿದೆ. ಅನಿಲೀಕರಣಕ್ಕಾಗಿ ಬಳಸುವ ಕಲ್ಲಿದ್ದಲಿನ ಹರಾಜಿನಲ್ಲಿ 50% ರಿಯಾಯಿತಿ ಮತ್ತು ಅನಿಲೀಕರಣ ಘಟಕಗಳಿಗೆ ಪ್ರತ್ಯೇಕ ಹರಾಜು ವಿಂಡೋ ರಚಿಸಲಾಗಿದೆ ಎಂದು ಹೇಳಿದರು.
ಅನಿಲೀಕರಣಗೊಂಡ ಕಲ್ಲಿದ್ದಲನ್ನು ಸಾರಿಗೆ, ಅಡುಗೆ ಮತ್ತು ರಸಗೊಬ್ಬರ ಉತ್ಪಾದನೆಯಲ್ಲಿ ಬಳಸಲಾಗುತ್ತದೆ. ಕೋಲ್ ಇಂಡಿಯಾ, ಬಿಎಚ್ಇಎಲ್, ಗೇಲ್ ಮತ್ತು ಐಒಸಿಎಲ್ ಸಹಯೋಗದಲ್ಲಿ ಯೋಜನೆಗಳು ನಡೆಯುತ್ತಿವೆ ಎಂದು ಮಾಹಿತಿ ನೀಡಿದರು.
गैसीकरण प्रोजेक्ट पर दो बुनियादी नींव रख दी गई है। इससे प्रदूषण भी कम होगा, यूरिया कम केमिकल सस्ते बनेंगे, जिससे सीधा फायदा किसान और इससे पर्यावरण की भी संतुलन होगा और किसान को भी फायदा होगा, देश को आर्थिक व्यवस्था में भी काफी सहयोग मिलेगा।